ಪೊಲೀಸರ ಕಿರುಕುಳಕ್ಕೆ ಬೇಸತ್ತು ಯುವಕ ಆತ್ಮಹತ್ಯೆಗೆ ಯತ್ನ. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಚಿಕ್ಕಬೆನ್ನೂರು ಗ್ರಾಮದ ಯುವಕ ಕಿರಣ್ ಕಳ್ಳತನ ಆರೋಪದ ವಿಚಾರವಾಗಿ ಪೊಲೀಸರು ವಿಚಾರಣೆಗೆ ಕರೆತಂದು ಹಿಂಸೆಯನ್ನ ನೀಡಿದ ಹಿನ್ನೆಲೆಯಲ್ಲಿ ಚಿಕ್ಕಬೆನ್ನೂರು ಕಿರಣ್ ಮನನೊಂದು ಆತ್ಮಹತ್ಯೆಗೆ ಯತ್ನ ಮಾಡಿದ ಘಟನೆ ಶುಕ್ರವಾರ ಸಂಜೆ ನಡೆದಿದೆ. ಚಿಕ್ಕಬೆನ್ನೂರು ಕಿರಣ್ ನನ್ನನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮೂರು ದಿನಗಳ ಕಾಲ ತನ್ನ ಮಗ ಕಿರಣ್ನನ್ನ ವಿಚಾರಣೆಗೆಂದು ಕರೆತಂದು ಮಾನಸಿಕ ಮತ್ತು ದೈಹಿಕವಾಗಿ ಹಿಂಸೆಯನ್ನ ನೀಡಿದ್ದಾರೆ. ನನ್ನ ಮಗ ನಿರಪರಾಧಿಯಾಗಿದ್ದು ಅವನಿಗೆ ಯಾವುದೇ ಆರೋಪಗಳು ಇಲ್ಲ. ಏಕಾಏಕಿ ಅವನನ್ನ ಕರೆತಂದು ಹಿಂಸೆಯನ್ನ ನೀಡಿದ ಪೊಲೀಸರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಎಂದು ತಾಯಿ ಮೀನಾಕ್ಷಮ್ಮ, ತಂದೆ ಆನಂದಪ್ಪ ಅವರು ಒತ್ತಾಯಿಸಿದ್ದಾರೆ. ಸಂತೆಬೆನ್ನೂರು ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ನೂರಾರು ಸಂಖ್ಯೆಯಲ್ಲಿ ಚಿಕ್ಕಬೆನ್ನೂರು ಗ್ರಾಮಸ್ಥರು ಜಮಾಯಿಸಿ ಪೊಲೀಸರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. Bureau report Kulenur Arun Kumar, Prajapower T V, Channagiri.
Bike ಮೇಲೆ ಬರನ್ನ ಹಿಡ್ಕೊಂಡೋಗಿ ಎಂಕ್ವೈರಿ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡೋಗಿದ್ದಾನೆ. ಮೂರ್ ದಿವಸ ಬಚ್ಚಿಟ್ಟಿದ್ದಾರೆ. ಮೂರ್ ದಿವಸ ಸಂತೆಬೆನ್ನೂರು ಸ್ಟೇಷನ್ ಇಟ್ಟು, ನೀನು ಬ- ಬರ್ಲಿಲ್ಲ ಅಂದ್ರೆ, ಬೇರೆ ಯಾರನ್ನಾರು ಹಿಡ್ಕೊಡ್ಲಿಲ್ಲ ಅಂದ್ರೆ ಮತ್ತು ಮೂರ್ ದಿವಸದೊಳಗೆ ನಿನ್ನ ಹಿಡ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಎದುರಿಸಿ ಕಳ್ಸಿದಾರೆ ನನ್ ಮಗನ್ನ. ಅದಕ್ಕೆ ಸೂಸೈಡ್ ಮಾಡ್ಕೊಂಡ ನನ್ ಮಗ. ಉರ್ಲಾಕ್ಯಂದಾನೆ ಮನೆಗೆ ಮನೆಗೆ ಉರ್ಲಾಕ್ಯಂದಾನೆ. ಮೂರ್ ದಿವಸದೊಳಗೆ ನೀನ್ ಹಿಡ್ಕೊಡ್ಲಿಲ್ಲ ಅಂದ್ರೆ ನಿನ್ನ ಹಿಡ್ಕೊಂಡೋಗಿ ಕೇಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ ಪೊಲೀಸರು. ಹಾ, ಮೂರ್ ದಿವಸದೊಳಗೆ.
ಇದೆಲ್ಲ ಎಲ್ಲಿ ನಡೆದಿರೋದು?
ಹಾ, ನಿನ್ನೆ ಪೊಲೀಸ್ ಸ್ಟೇಷನ್ ಪೆಟ್ರೋಲ್ ತಗೊಂಡೋಗಿದ್ದೆ ನನ್ನ ಮಗನ ಬಿಟ್ಟು ಕಳ್ಸ್ರಿ ಅಂತ.
ಪೊಲೀಸ್ ಸ್ಟೇಷನ್?
ಪೆಟ್ರೋಲ್ ತಗೊಂಡೋಗಿದ್ದೆ. ನನ್ನ ಮಗ ತಪ್ಪು ಮಾಡಿಲ್ಲ, ಏನು ಮಾಡಿಲ್ಲ ನನ್ನ ಮಗ. ನನ್ನ ಮಗನ್ ಮದುವೆ ಮಾಡಿ ಮನೆಗೆ ಇಟ್ಕೊಂಡಿನಿ ಅಂತ ಮಗನ ಕರ್ಕೊಂಬಂದು ಹಿಂಸೆ ಮಾಡಿದ್ದಾರೆ ಅಂತ ಸಂತೆಬೆನ್ನೂರು ಪೊಲೀಸ್ ಸ್ಟೇಷನ್ ಅದೇ ಮಾಡಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಹತ್ರ ಕಂಪ್ಲೀಟ್ ಕೊಡಕ್ ಹೋಗಿದ್ದೆ. ಈ ನಾಳೆ ಬಂದು ಕೊಡಂತ ಮಂದ ಅವನು. ಅವನೇ ಅವನ ಅವನೇ ಕರ್ಸಿದ್ದನ್ನ. ನಾಳೆ ಬಂದು ಕೊಡಂತಮ್ಮ ಕಂಪ್ಲೀಟ್, ಇವತ್ತು ಕೊಡ್ಬೇಡ ನಿನ್ನ ಮಗನಿಗೆ ಅಂತ ಹೇಳಿದ್ರು. ನನ್ನ ಮಗ ಬೇಕು ಅಂತ ಹೇಳಿ ಪೆಟ್ರೋಲ್ ತಗೊಂಡೋಗಿದ್ದೆ ನಾನೇ ಸುಟ್ಕೊಳಕ್ಕೆ. ನಾನು ಬೇರೆ ಹೇಳಿದ್ರು ಇದೇ ಪೊಲೀಸ್ ಸ್ಟೇಷನ್ ಹಿಡ್ಕೊಂಡ್ ಹೋಗಿದಾರೆ ಅಂತ. ಆವಾಗ ಹೋಗಿ ಪೆಟ್ರೋಲ್ ತಗೊಂಡೋಗಿ ಎದುರಿಸಿ ನನ್ನ ಮಗನ ಬಿಟ್ಟು ಕಳ್ಸಿದಾರೆ. ಅಲ್ಲಿ ತನಕ ಬಿಟ್ಟು ಕಳ್ಸಿಲ್ಲ.
ಆ ಪೆಟ್ರೋಲ್ ತಗೊಂಡ್ ಹೋಗಿದ್ಕೆ.